ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. avale kanchana ಚಲನಚಿತ್ರದ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಈ ಚಲನಚಿತ್ರದಲ್ಲಿ ಜನಾರ್ದನ, ಪ್ರಿಯಾ, ಅಪೂರ್ವ, ಭೀಮಣ್ಣ, ನಾಯಕ ಹನುಮಗೌಡ, ಜಗನ್ನಾಥ ಶೆಟ್ಟಿ, ಶಂಕರೇಗೌಡ, ನಿತ್ಯ, ಹರಿಣಿ ಮುಂತಾದವರು ಅಭಿನಯಿಸಿದ್ದಾರೆ. avale kanchana ಚಿತ್ರಕ್ಕೆ ಕತೆ, ನಿರ್ಮಾಣ ಮತ್ತು ನಿರ್ದೇಶನವನ್ನ ಮಂಡ್ಯ ನಾಗರಾಜ್ರವರು ಮಾಡಿದ್ದಾರೆ. ಈ ಚಿತ್ರದ ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮವನ್ನ ಶ್ರೀ ರೇಣುಕಾಂಬ ಚಿತ್ರಮಂದಿರ ಮಲ್ಲೇಶ್ವರಂನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಗಣ್ಯರಿಗೂ ನನ್ನ ನಮಸ್ಕಾರಗಳು ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇದು ಇವತ್ತು avale kanchana ಅನ್ನೋ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಮಾಡೋದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಈ ಚಿತ್ರವನ್ನು ನಾನೇ ನಿರ್ದೇಶನ ಮಾಡಿ ಪ್ರೊಡ್ಯೂಸ್ ಮಾಡಿದ್ದೀನಿ. ಇದು ನನ್ನ 18ನೇ ಸಿನಿಮಾ avale kanchana ಅಂತ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೊಸ ಕಲಾವಿದರಿದ್ದಾರೆ. ಇದರಲ್ಲಿ ಅಪೂರ್ವ ಅವರು ನಮ್ಮ ಸೀನಿಯರ್ ಆರ್ಟಿಸ್ಟ್ ಇದ್ದರು, ಅವರು ಬರಬೇಕಾಗಿತ್ತು, ಬರಲಿಲ್ಲ. ವೇದಿಕೆಗೂ ಕೂಡ ಕೆಲವರೆಲ್ಲ ಬರಬೇಕಾಗಿತ್ತು. ನಮ್ಮ ಚೇಂಬರಲ್ಲಿ ಇವತ್ತೇ ಮೀಟಿಂಗ್ ಇರೋದ್ರಿಂದ ಕೆಲವರೆಲ್ಲ ಬರೋಕ್ಕಾಗಲಿಲ್ಲ. ಹಾಗಾಗಿ ಕ್ಷಮೆ ಇರಲಿ.
ಸಿನಿಮಾ ಇದನ್ನು ನಾವು ನಾಗರಾಜಣ್ಣವ್ರು ಹೇಳ್ದಂಗೆ ನನ್ನ ಕೆರಿಯರಲ್ಲಿ 7ನೇ ಸಿನಿಮಾ. ನಾನು ನಾಗರಾಜಣ್ಣ ಫಸ್ಟು ಯಾರು ಅವಳು ಅಂತ, ನಾನು ಒಂದು ಹಳ್ಳಿ ಊರಲ್ಲಿ ಹುಟ್ಟಿ ನಮಗೆ ಯಾವುದು ಸಿನಿಮಾ ಗಾಳಿ ಗಂಧ ಏನು ಗೊತ್ತಿರಲಿಲ್ಲ. ನಮ್ಮನ್ನು ತಂದು ಯಾರವಳು ಅನ್ನೋ ಸಿನಿಮಾದಲ್ಲಿ ಪ್ರಮೋದ್ ಸರು ನಾವು ಎಲ್ಲ ಹೀರೋ ಆಗಿ ಕ್ಯಾರೆಕ್ಟರ್ನ ಮಾಡಿಸಿದರು. ನಂತರ ಅವ್ರದ್ದು ನಮ್ಮದು ಸ್ನೇಹ ಬೆಳೀತಾ ಬಂತು. ಆದಮೇಲೆ ಹಾ ರಾಶಿ ಅಂತ ಮಾಸ್ಟ್ರು ಥ್ರಿಲ್ಲರ್ ಮಂಜೂರ್ ಸರ್ ಜೊತೆಗೆ ನನಗೂ ಕೂಡ ಒಳ್ಳೆಯ ಕ್ಯಾರೆಕ್ಟರ್ನ ಕೊಟ್ಟರು ನಾಗರಾಜಣ್ಣ. ಅಲ್ಲಿ ಒಂದು ಸಂಬಂಧ ಬೆಳೆದು ಅವರು ನಾವು ಕೂಡ ಈಗ ಸಂಬಂಧಿಕರಾಗಿದ್ದೀವಿ. ನಮ್ಮ ಜೀವನ ಹೆಂಗಂತಂದರೆ ಹನುಮಗೌಡ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಎಲ್ಲ ಕಲಾ ಬಂಧುಗಳಿಗೂ ನನ್ನ ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕ ವಂದನೆಗಳು. ಈ ಸಿನಿಮಾದಲ್ಲಿ ಏನಂತಂದರೆ, avale kanchana ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಿರುವಂತಹ ಡೈರೆಕ್ಟ್ರು ಮಂಡ್ಯ ನಾಗರಾಜ್ ಅವ್ರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಅಭಿನಯಿಸುತ್ತಿದ್ದೇನೆ.
ಈ ಸಿನಿಮಾಲಿ ನನಗೆ ಮೊದಲು ಚಾನ್ಸ್ ಕೊಟ್ಟಿದ್ದು ಮಂಡ್ಯ ನಾಗರಾಜ್ ಸರು. ಇದಕ್ಕೂ ಮುಂಚೆ ನಾನು ತುಂಬ ಸಪೋರ್ಟಿಂಗ್ ಲೀಡಲ್ಲಿ ವರ್ಕ್ ಮಾಡಿದ್ದೆ, but as a heroine this is my first movie. ನನಗೆ ಈ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ, ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತೀನಿ ಅಂತ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಈ ಸಿನಿಮಾನ ನನ್ನ ಕೈ ಕೊಟ್ಟಿದ್ದಕ್ಕೆ thank you so much. ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ, ಪರಿವಾರ ಸಮೇತವಾಗಿ ಕೂತ್ಕೊಂಡು ನೋಡುವಂಥ ಸಿನಿಮಾ.
ಅಂದರೆ ಎಲ್ಲ ಎಲ್ಲ ಟೈಪ್ಸ್ ಆಫ್ ಜಾನರ್ಸು ಇದರಲ್ಲಿದೆ. ಹಾರರ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಗೆ ಏನೇನೆಲ್ಲ ಬೇಕು ಅದೆಲ್ಲ ಈ ಸಿನಿಮಾದಲ್ಲಿದೆ. ಸೊ ದಯವಿಟ್ಟು ಯಾರೂ ಮಿಸ್ ಮಾಡದೆ ಪರಿವಾರ ಸಮೇತವಾಗಿ ಥಿಯೇಟ್ರಲ್ಲಿ ಕೂತ್ಕೊಂಡು ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ನಮಸ್ಕಾರ, ನನ್ನ ಹೆಸರು ಹೈಡಿ ನಟರಾಜ್ ಅಂತ. ಆಲ್ರೆಡಿ ಮೂವಿ ಬಗ್ಗೆ ಎಲ್ಲರೂ ಹೇಳಾಗಿದೆ. ಏನು ಹೇಳಬೇಕಂತಂದರೆ, ಎಲ್ಲರೂ ಕನ್ನಡ ಫಿಲಮ್ನ ನೋಡಿ ಅಂತ ಕೇಳ್ಕೊತೀನಿ. ಏನಕ್ಕಂದರೆ ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನನಗೆ. ಲಾಸ್ಟ್ ಮಂತ್ ಒಂದು ಮೂವಿ ರಿಲೀಸ್ ಆಯಿತು. ನಮ್ಮ ಥಿಯೇಟರ್ ಕನ್ನಡ ಮೂವಿಯಲ್ಲಿ ಜನ ಇಲ್ಲ. ಪಕ್ಕದ ಫಿಲಮು ತೆಲುಗು ಮೂವಿ, ಎಷ್ಟು ಜನ ಇದ್ದಾರೆ ಅಂತಂದರೆ ಬೇಜಾರಾಗುತ್ತೆ ಅದೆಲ್ಲ ನೋಡೋದಕ್ಕೆ. ಸೊ ಎಲ್ಲರೂ ಕನ್ನಡ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮದು ಹೊಸ ಟೀಮ್ ಇದೆ. ಹೊಸಬ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ನಾವು ಆಚೆ ಬರ್ಬೋದು, ಇನ್ನೂ ಚೆನ್ನಾಗಿ ಬೆಳಿಬೋದು. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you.
ನನ್ನ ಹೆಸರು ನಿತ್ಯ ಅಂತ. ನಾನು ಮೊದಲನೇ ಸಿನಿಮಾ ಮಾಡ್ತಾ ಇರೋದು. ಈ ಅವಕಾಶ ಮಾಡಿಕೊಟ್ಟಿರೋ ನಾಗರಾಜ್ ಸರ್ಗೆ ಧನ್ಯವಾದಗಳು. ಎಲ್ಲರೂ ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿ, ನಮ್ಮನ್ನು ಬೆಳೆಸಿ. Thank you all.
Chandra Kulkarni ಅಂತ ಚಲನಚಿತ್ರ ವಿತರಕರು. avale kanchana ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೂ ಹಾಗೂ ಚಿತ್ರತಂಡಕ್ಕೂ ಹಾಗೂ ಇಡೀ ಮಾಧ್ಯಮಕ್ಕೂ ಹಾಗೂ ಇವತ್ತು ಎಲ್ಲ ಆಗಮಿಸಿದಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನಮ್ಮ ಮಂಡ್ಯ ನಾಗರಾಜ್ ಅವರು ಇವತ್ತು 18ನೇ ಪಿಕ್ಚರ್ ಮಾಡಿದ್ದಾರೆ. ತುಂಬ ಸರಳ ವ್ಯಕ್ತಿ. ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೇವೆ. ಅವರು ಹಿಂದಿನ ಪಿಕ್ಚರ್ ಕೂಡ ನಾವೇ ರಿಲೀಸ್ ಮಾಡಿದ್ದೇವೆ, ಅವಳ ರಹಸ್ಯ ಅಂತೇಳಿ. ಒಂದು ಹಾರರ್ ಮೂವಿಯಿಂದ ಒಂದು ಸರಿ ಚೆನ್ನಾಗಿ ಹೋಯಿತು. ಅದೇ ರೀತಿ ಇದು ಒಂದು ಹಾರರ್ ಪಿಕ್ಚರ್ ಮಾಡಿದ್ದಾರೆ. ಕುಟುಂಬ ಸಮೇತವಾಗಿ ಒಂದು ನೋಡುವ ಕನ್ನಡ ಚಲನಚಿತ್ರ.
50 ಹಾಗೆ ಹೀಗೆ ನನಗೆ ಸಿನಿಮಾದ 50 ವರ್ಷದ ನಂಟಿರುವನು ನಾನು, ಆಯಿತಾ. ಈ ಸಿನಿಮಾ ಒಂದು ಹಾರರು ಮತ್ತು ಎಂಟರ್ಟೈನ್ಮೆಂಟ್ ಥರ ಕಾಣ್ತದೆ. ಅದಾದಮೇಲೆ ಮಂಡ್ಯ ನಾಗರಾಜರ 18ನೇ ಸಿನಿಮಾ. ಅವ್ರು ಮಂಡ್ಯದವರು ಅಂದರೆ ಆ ಭಾಷೆ ಶೈಲಿಯೇ ಸಿನಿಮಾದಲ್ಲಿ ಚೆನ್ನಾಗಿ ಬಂದಿದೆ ಅಂತ ಕಾಣ್ತದೆ. ಈ ನಿಟ್ಟಿನಲ್ಲಿ ಈ ಸಿನಿಮಾಗೆ ಎಲ್ಲ ರೀತಿಯ ಯಶಸ್ಸು ಸಿಗಲಿ ಅಂತ ಹಾರೈಸ್ತೇನೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆಯಲ್ಲಿ ಆಸನರಾದಂಥ ಎಲ್ಲ kanchana ಚಿತ್ರದ ತಂಡಕ್ಕೂ, ಹಾಗೆ ನಮ್ಮ ಜೊತೆ ಇವತ್ತು ತುಂಬ ಖುಷಿ ಏನು ಅಂದರೆ ಹಿರಿಯ ಪತ್ರಕರ್ತರ ಜೊತೆ ಕೂತ್ಕೊಂಡಿದ್ವಿ. ಪಕ್ಕದಲ್ಲಿ ಹಿರಿಯ ನಿರ್ಮಾಪಕರು ಶಿಲ್ಪಶ್ರೀ ಕೂತ್ಕೊಂಡಿದ್ದಾರೆ. ಎಲ್ಲರ ಜೊತೆ ನಾವು ವೇದಿಕೆಯನ್ನು ಹಂಚಿಕೊಂಡಿದ್ವಿ. ತುಂಬ ಸಂತೋಷ ಆಗ್ತಾಯಿದೆ. ನನಗೆ ಮಂಡ್ಯ ನಾಗರಾಜ್ ಅವರು ನೆನಪಾಗೋದು ಒಂದು 35 ಇಯರ್ಸ್ ಹಿಂದೆ ಕತೆ ಅದು. ಅವರು ನಮ್ಮೂರ ರಾಮಾಯಣ ಸಿನಿಮಾ ಮಾಡುವ ಸಂದರ್ಭ, ಸಂತೋಷ್ ಹೋಟ್ಲ್ ಕೆಳಗೆ ಅವರೊಂದು ಯೂನಿಟ್ ಇಟ್ಕೊಂಡು ಸಿನಿಮಾಕ್ಕೆ ಅವಾಗ ಆ ಸಂದರ್ಭದಲ್ಲಿ ಮಂಡ್ಯದಿಂದ ಬಂದು ಸಿನಿಮಾನೇ ಜೀವನ ಅಂತ.
ನಮ್ಮ ಮಂಡ್ಯ ನಾಗರಾಜು ನಮ್ಗೆ ತುಂಬ ಹಳಬರು. ನಮ್ಮ ಚೇಂಬರಲ್ಲಿ ಏನಿದ್ದರೂ ನಮ್ಮ ಜೊತೆಗಿರ್ತಾರೆ. ಅವರು ಸುಖ ದುಃಖದಲ್ಲಿ ನಾವು ಭಾಗಿಯಾಗಬೇಕು. avale kanchana, ಅವ್ರಿಗೆ kanchana ಚೆನ್ನಾಗಿ ಹರಿದು ಬರಲಿ.
18 ಸಿನಿಮಾ ಮಾಡೋದು ಏನು ಸುಮ್ಮನೆ ಅಲ್ಲ, 180 ಮದುವೆ ಮಾಡ್ದಂಗೆ. 18 ಸಿನಿಮಾ ಮಾಡಿದ್ದಾರೆ. ಒಂದು ಸಿನಿಮಾ ಒಂದು 10-15 ಮದುವೆ ಮಾಡ್ದಂಗೆ ಇರುತ್ತೆ. ಆ ಥರ ಜನಕ್ಕೆ ಊಟ, ತಿಂಡಿ, ಕಾಫಿ, ಅವ್ರು ಹೋಗಿ ಬರೋಕ್ಕೆ ದುಡ್ಡು, ಕನ್ವೀನಿಯನ್ಸು, ಅವ್ರ ಬಟ್ಟೆ, ವೇಷಭೂಷಣ, ಮೇಕಪ್ಪು. ಒಂದು ಮದುವೆಲಿ ಮೇಕಪ್ ಮಾಡೋಕ್ಕೆ ಸುಸ್ತಾಗ್ಬಿಡ್ತೀರಿ ನಾವು ಮೇಕಪ್ ಕರ್ಕೊಂಬಂದು. ಇವರು ಆ ಥರ 18 ಪಿಕ್ಚರ್ ಮಾಡಿದ್ದಾರೆ. ಅವ್ರಿಗೆ ಕಲಾದೇವಿ ಎಲ್ಲ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.